ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಏನಾಗ್ತದೆ, ಫೈನಲಿ ಭಾಗ್ಯ ಬದುಕಲ್ಲಿ ಮಗದೊಂದು ಸವಾಲು. ಏನದು, ಅತ್ತ ಕಡೆ ತಾಂಡವ್ನ ಬದುಕು ದುರಂತ ಆಗ್ತಾ ಇದ್ರೆ ಈ ಕಡೆ ಭಾಗ್ಯ ಬದುಕಿನಲ್ಲಿ ಹೊಸ ಹೊಸ ಸವಾಲುಗಳು ಕಣ್ಮುಂದೆ ಬರ್ತದೆ. ಹೊಸ ಹೊಸ ಸವಾಲುಗಳನ್ನು ಭಾಗ್ಯ ಎದುರಿಸ್ಬೇಕಾಗಿದೆ. ಇಂದು ಭಾಗ್ಯ ಮತ್ತು ತಾಂಡವ್ ನಡುವಿನ ಆ ಒಂದು ಸಂಬಂಧ ಇವತ್ತು ಮಗಳ ಬದುಕಲ್ಲಿ ಒಂದು ಮಹಾ ತಿರುವನ್ನೇ ಕೊಡ್ತದೆ. ಮಗಳ ಒಂದು ಓದಿಗೆ ಅಡ್ಡಿಯಾಗ್ತದೆ. ಕಾಲೇಜಲ್ಲಿ ರೌಡಿಯಾಗಿ ಮಾರ್ಪಡ್ತಿದ್ದಾಳೆ ತನ್ವಿ. ಹಾಗಿದ್ರೆ ಏನಾಯಿತು, ಕಾಲೇಜಿಂದ ತನ್ವಿ ಡಿಬಾರ್ ಆಗಿಬಿಟ್ಲ, ಭಾಗ್ಯಗೆ ಆಘಾತ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ತನ್ನ ಅಮ್ಮ ಅಪ್ಪ ಮಕ್ಕಳು ಯಾವುದೇ ಕಾರಣಕ್ಕೂ ಕೂಡ ತನ್ನಿಂದ ದೂರ ಹೋಗೋದಕ್ಕೆ ನಾನು ಬಿಟ್ಕೊಡೋದಿಲ್ಲ. ಅವ್ರು ಯಾವತ್ತೂ ನನ್ನ ಜೊತೆನೇ ಇರಬೇಕು, ನಾನು ಯಾವತ್ತೂ ಅವ್ರ ಜೊತೆನೇ ಬದುಕಬೇಕು. ಆದರೆ ಅವ್ರು ಎಲ್ಲರೂ ಕೂಡ ಭಾಗ್ಯ ಜೊತೆ ಹೋಗಿದ್ದಾರೆ, ಬಂದೇ ಬರಬೇಕು ನನ್ನ ಹತ್ರಕ್ಕೆ, ಹಾಗೆ ನಾನು ಮಾಡೇ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ನನ್ನ ಅಪ್ಪ ಅಮ್ಮ ಮಕ್ಕಳನ್ನ ಬಿಟ್ಕೊಡೋದಿಲ್ಲ ಅಂತ ತನಗೆ ತಾನೇ ಚಾಲೆಂಜ್ ಹಾಕ್ಕೊಂಡಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಈ ಮನೆಗೆ ನಾನೇ ರಾಣಿ, ನಾನೇ ರಾಣಿ ಅಂತ ಮೆರೀತಿದ್ದಾರೆ. ಈ ಮನೆಗೆ ನನ್ನ ನೆರಳೆ ತಾಕಬಾರ್ದು ಅಂತ ಹೇಳ್ದವರು ಇವತ್ತು ಈ ಮನೇಲೇ ಇಲ್ಲ, ಇಡೀ ಮನೆ ನಂದಾಗಿದೆ, ಈ ಮನೆಗೆ ಸೇರಿಸಲ್ಲ ಹಾಗೆ ಹೀಗೆ ಅಂತ ಎಲ್ಲ ಹೇಳಿದ್ರಿ ಅಲ್ವಾ ಕುಸುಮಾ ಆಂಟಿ, ಆದರೆ ಇವತ್ತು ಎಲ್ಲಿದ್ರ ನೀವು, ನಾನೆಲ್ಲಿದ್ದೀನಿ? ಫೈನಲಿ ಇಷ್ಟು ದಿನ ತಾಳ್ಮೆಯಿಂದ ಕಾದಿದ್ಕೂ ಕೂಡ ಸಾರ್ಥಕ ಆಯಿತು. ನಾನು ಅಂದ್ಕೊಂಡಾಗೆ ಗೆಲುವು ಕೂಡ ಆಯಿತು. ಇನ್ನು ಮುಂದೆ ಯಾವುದೇ ರೀತಿ ಬ್ಯಾರಿಯರ್ಸ್ ಇಲ್ಲ ನನಗೂ ಕೂಡ ತಾಂಡವ್ಗೆ. ನಾನು ತಾಂಡವ್ ಆರಾಮಾಗಿ ಈ ಮನೇಲಿ ಇರಬಹುದು, ತಾಂಡವ್ ಬರ್ತಿದ್ದಾಗೆ ಖುಷಿ ಆಗಬೇಕು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಡೇಟಿಂಗ್ ಮಾಡ್ತಾರೆ, ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ್ತಿದ್ದಾಳೆ ಶ್ರೇಷ್ಠ. ಅದಕ್ಕೋಸ್ಕರ ಮನೆ ಎಲ್ಲವನ್ನ ಕೂಡ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾಳೆ. ಬಟ್ ಇಲ್ಲಿ ತಾಂಡವ್ ಬರೋಕ್ಕೂ ಮುನ್ನನೇ ಶ್ರೇಷ್ಠ ಗ್ರಹಚಾರ ಬಿಡಿಸೋಕೆ ಒಂದಷ್ಟು ಅತಿಥಿಗಳು ಬಂದಿದ್ದಾರೆ. ಓ ಮೈ ಗಾಡ್, ಅತಿಥಿಗಳ ಯಾರಪ್ಪ ಅದು ಅಂದರೆ ಈ ಬೇರೆ ಯಾರೂ ಅಲ್ಲ, ಅಕ್ಕಪಕ್ಕದವರು. ಅಕ್ಕಪಕ್ಕದವ್ರು ಬಂದಿದ್ದೆ, ಎಲ್ಲಿ ತಾಂಡವು, ನೀನು ಯಾಕೆ ಇಲ್ಲಿದ್ಯಾ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ನೀವು ಯಾರು ಕೇಳೋದಕ್ಕೆ, ಹಾಗೆ ಹೀಗೆ ಅಂತ ಅವರಿಬ್ಬರ ನಡುವೆ ಒಂದಷ್ಟು ಜಟಾಪಟಿಗಳು ಕೂಡ ನಡೆಯತ್ತೆ. ಅಷ್ಟರಲ್ಲಿ ತಾಂಡವ್ ಕೂಡ ಬರ್ತಾರೆ. ತಾಂಡವ್ ಬರ್ತಿದ್ದಾಗೆ ಏನು ತಾಂಡವ್ ಇದಲ್ಲ, ಏನಿದು, ನಿನ್ನ ಮನೇಲಿ ಈ ಹುಡುಗಿ ಯಾಕಿದ್ದಾಳೆ, ಮದುವೆ ಆಗದಿರೋ ಹುಡುಗಿ ಈ ರೀತಿ ಎಲ್ಲ ಮನೇಲಿ ಇರಬಾರ್ದು ಅಂತ ಗೊತ್ತಾಗೋದಿಲ್ವ ಅಂತ ಹೇಳ್ತಿದ್ರೆ, ನನ್ನಿಷ್ಟ, ನೀವು ಯಾರು ಕೇಳೋಕೆ, ನಾನು ನಿಮ್ಮ ಮನೇಲಿದ್ದೀನ ಅಂತ ಶ್ರೇಷ್ಠ ಹೇಳ್ತಿದ್ರೆ, ನಮ್ಮ ಮನೇಲಿ ಇರೋದಲ್ಲ, ಈ ರೀತಿ ಮದುವೆ ಆಗದಿರೋ ಹುಡುಗಿ ಈ ರೀತಿ ನಿನ್ನ ಮನೇಲಿದ್ರೆ ಅದನ್ನ ನೋಡ್ಕೊಂಡು ನಾವು ಇರೋದಿಲ್ಲ. ಖಂಡಿತವಾಗ್ಲೂ ಈ ಒಂದು ಏರಿಯಾದಲ್ಲಿ ಸಂಸ್ಕಾರವಂತರು ಇರೋದು, ಮರ್ಯಾದಸ್ಥರಿದ್ದಾರೆ. ಈ ರೀತಿಯೆಲ್ಲ ಸಂಬಂಧನ ಇಟ್ಕೊಂಡು ಮನೇಲಿ ಇರಿಸ್ಕೊಂಡ್ರೆ ನಾವು ಅದನ್ನು ಒಪ್ಕೊಳ್ಳೋದಿಲ್ಲ, ಯಾವುದೇ ಕಾರಣಕ್ಕೂ ಕೂಡ. ಕಂಪ್ಲೇಂಟ್ ಮಾಡಬೇಕಾಗತ್ತೆ, ನೀವು ಇಲ್ಲಿರೋದಕ್ಕೆ ಅವಕಾಶ ಕೊಡುವುದಿಲ್ಲ ಅಂತ ಹೇಳಿ ಅಕ್ಕಪಕ್ಕದವರು ಗಲಾಟೆ ಮಾಡ್ತಾರೆ. ತಾಂಡವ್ ತುಂಬ ಬೇಗನೆ ಎಚ್ಚೆತ್ಕೋತಾರೆ. ಅಯ್ಯೋ ಆಂಟಿ, ಯಾರು ಹೇಳಿದ್ದು ಶ್ರೇಷ್ಠ ಎಲ್ಲಿರ್ತಾಳೆ ಅಂತ? ಪಾಪ ನಾನು ಹೊರಗಡೆ ಹೋಗಿದ್ದೆ ಅನ್ನೋ ಕಾರಣಕ್ಕೆ ಅವಳು ಇಲ್ಲಿದ್ದಾಳೆ ಅಷ್ಟೇ, ನಾನು ಬರ್ತದಾಗೆ ಅವಳು ಹೋಗ್ಬಿಡ್ತಾಳೆ ಆಂಟಿ, ಅವಳು ಯಾಕೆ ಇಲ್ಲಿರ್ತಾಳೆ, ಅವಳಿಗೆ ಅವಳು ಮನೆ ಇದೆ ಅಂತ ತಾಂಡವ್ ಹೇಳ್ತಿದ್ರೆ ಶ್ರೇಷ್ಠ ಉರ್ತೋಗ್ತಿದ್ದಾಳೆ. ಏನದು, ಏನು ಮಾತಾಡ್ತಿದ್ದಾನೆ ತಾಂಡವ್ ಅಂತ. ಈ ಕಡೆ ಶ್ರೇಷ್ಠನ ಕಣ್ಸನ್ನೆಲೆ ಈ ಕಡೆ ತಾಂಡವ ಅರ್ಥ ಮಾಡ್ಕೋ, ಹೊರಡು ಈಗ ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠಾಗಂತೂ ಫುಲ್ ಕೋಪ ಬರ್ತದೆ. ಈ ಕಡೆ ತಾಂಡವ್ ಹೇಳ್ತಾ ಇದ್ರು ಕೂಡ ತಾಂಡವ್ನೇ ದಟ್ಟಿಸ್ಕೊಂಡು ನೋಡ್ತಿದ್ದಾಳೆ. ನೋಡಮ್ಮ ಹೋಗ್ತಾರು ಮನೆಗೆ ಅಂತ ಹೇಳ್ತಿದ್ರೆ ಭಾ ಶ್ರೇಷ್ಠ, ಇಷ್ಟೊತ್ತು ನಾನು ಇಲ್ಲದೇ ಇರೋದ್ರಿಂದ ನೀನು ಇರಬೇಕಾಯ್ತು, ತುಂಬಾ thanks, ನಿಂಗೆ ತಡ ಆಗ್ತದೆ, ನೀನು ಹೊರಡು ನಿನ್ನ ಮನೆಗೆ ಅಂತ ಹೇಳ್ತಾರೆ. ಈ ಕಡೆ ಶ್ರೇಷ್ಠ ಕನ್ಫ್ಯೂಷನ್ ಆಗ್ತಿದ್ರೆ ಕಣ್ಸನೆ ಮಾಡಿ ಅವರೆಲ್ಲ ಇದ್ದಾರೆ, ಹೊರಟೋಗ್ಬಿಡು, ಇಲ್ಲಾಂದರೆ ಸೀನ್ ಕ್ರಿಯೇಟ್ ಮಾಡ್ತಾರೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಶ್ರೇಷ್ಠ ಹೋಗ್ಬೇಕಾಗಿದೆ. ನೋಡಿದ್ಯಾ ಆಂಟಿ ಅವ್ರಿಗೆಲ್ಲ ಎಷ್ಟು ಕಾಳಜಿ ನಿನ್ನ ಮೇಲೆ, ಲೇಟ್ ಆಗ್ತದೆ ಅಂತ ಅನ್ಕೋತಿದ್ದಾರೆ. ಹೊರಡು ಶ್ರೇಷ್ಠ ಅಂತ ಹೇಳಿದಾಗ ಶ್ರೇಷ್ಠ ತುಂಬ ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗ್ತಾಳೆ. ನಂತರ ಒಂದು ಆಂಟಿ ಬಂದಿದೆ ಈ ಕಡೆ ಶ್ರೇಷ್ಠ ಆಗಿ ಅವಳ ಸ್ಲಿಪ್ಪರ್ನೇ ಅವಳ ಮೇಲೆ ಬಿಸಾಡ್ಬಿಡ್ತಾರೆ. ಇದರಿಂದ ಶ್ರೇಷ್ಠಾಗಿ ಮಗದಷ್ಟು ಅವಮಾನ ಆಗತ್ತೆ. ಬಟ್ ಕೋಪ ಮಾಡ್ಕೊಂಡು ಹೋಗೋದು ಬಿಟ್ಟು ಬೇರೆ ಏನೂ ಕೂಡ ಅದೇ ಇಲ್ಲ. ಸಂಬಂಧ ಅನ್ನೋದು ಸಮಂಜಸವಾಗಿದ್ರೆ, ಸುಸಂಬದ್ಧವಾಗಿದ್ರೆ ಮಾತನಾಡ್ಬಹುದಿತ್ತು. ಆದರೆ ಅಕ್ರಮ ಸಂಬಂಧಕ್ಕೆ ಇಂಥ ಒಂದು ಸೇವೆ ಸಿಗದೆ, ಮರ್ಯಾದೆ ಸಿಗ್ ಸಿಗದೆ ಮತ್ತಿನ್ನೇನು ಸಿಗೋಕೆ ಸಾಧ್ಯ? ನಂತರ ಒಳಗಡೆ ಬಂದಿದ್ದೆ ಒಂದಷ್ಟು ಜನ ಎಲ್ಲ ಹೆಣ್ಮಕ್ಳು ಕೂಡ ಸೇರ್ಕೊಂಡಿದ್ದೆ, ಅಕ್ಕಪಕ್ಕದ ಆಂಟಿಗಳೆಲ್ಲ. ನೋಡು ತಾಂಡವ್, ಭಾಗ್ಯ ಇದ್ದಾಗ ಎಷ್ಟು ಚಂದ ಆಯಿತು, ಏನದು ಈ ರೀತಿ ಒಬ್ಬನೇ ಆಗಿದೆಯಾ ಭಾಗ್ಯ, ಅಪ್ಪ ಅಮ್ಮನ್ನೆಲ್ಲ ಹೊರಗಡೆ ಹೇಗೆ ಕಳಿಸ್ದೆ ನೀನು, ಇದು ತಪ್ಪಲ್ವಾ, ನಿಜವಾಗ್ಲೂ ಭಾಗ್ಯ ಇರಬೇಕಿತ್ತು, ನೀನು ತುಂಬಾ ಅನುಭವಿಸ್ಬೇಕಾಗತ್ತೆ ಮುಂದೆ ಅಂತ ಹೇಳ್ತಿದ್ರೆ ನನಗೆ ಭಾಗ್ಯ ಇಷ್ಟ ಇಲ್ಲ, ಅದಕ್ಕೋಸ್ಕರ ಅವಳನ್ನ ಕಳಿಸ್ದೆ. ನಮ್ಮ ಅಪ್ಪ ಅಮ್ಮನೇನು ನಾನು ಕಳಿಸ್ಲಿಲ್ಲ, ಹೋಗಬೇಡಿ ಅಂತ ಹೇಳಿದ್ರು, ಅವರೇ ಅವಳಿಂದೆ ಹೋದರು, ನಾನೇನು ಮಾಡೋಕ್ಕಾಗುತ್ತೆ ಅಂದಾಗ, ಆದರೂ ನೀನು ತಪ್ಪು ಮಾಡಿಬಿಟ್ಟ, ಈ ರೀತಿ ಮಾಡಬಾರ್ದಿತ್ತು ಅಂದಾಗ, ನನ್ನ ಲೈಫ್ ನನ್ನ ಇಷ್ಟ, ನೀವು ಯಾರು ಕೇಳೋದಕ್ಕೆ, ನನ್ನ ಇಷ್ಟ, ನಂಗೆ ಭಾಗ್ಯ ಇಷ್ಟ ಎಲ್ಲ ಕಳಿಸಿದ್ದೀನಿ, ಈಗ ನೀವಿನ್ನೂ ಹೊರಡ್ಬೋದು ಅಂತ ಹೇಳ್ತಾರೆ. ನಂತರ ಈ ಕಡೆ ತಾಂಡವಂತೂ ಉರ್ದು ಹೋಗ್ತಾರೆ. ಆ ಕಡೆ ಶ್ರೇಷ್ಠ ಅಂತೂ ಫುಲ್ ರೆಬಲ್ ಆಗಿದ್ದಾಳೆ. ಇತ್ತ ಕಡೆ ಬಂದರೆ ಭಾಗ್ಯ ತನ್ನ ಅತ್ತೆ ಮಾವನ ಜೊತೆ ಮನೆಗೆ ಬಂದಿರೋದು ಅಕ್ಕಪಕ್ಕದವ್ರಿಗೆ ತುಂಬ ಸಮಸ್ಯೆ ಆಗ್ಬಿಡುತ್ತೆ. ಸಕ್ಕರೆ ನೆಪದಲ್ಲಿ ಬಂದಂಥ ಅವರು ಒಂದಿಷ್ಟು ಕುಹಕ ಮಾತುಗಳಾಡ್ತಾರೆ. ಸುನಂದರು ಸಖತ್ತಾಗಿ ರೆಬೆಲ್ ಆಗಿ ಗ್ರಾಚಾರ ಬಿಡಿಸಿ ಅವರನ್ನು ಕಳಿಸ್ತಾರೆ. ಕಳಿಸಿದ ನಂತರ ಕುಸ್ತು ಹೋಗ್ತಾರೆ ಸುನಂದವರು. ಏನಪ್ಪ ಇದು, ನನ್ನ ಮಗಳ ಬದುಕು ಈ ರೀತಿ ಆಡ್ಕೊಳ್ಳೋ ಬದುಕು ಆಗೋಯ್ತಲ್ಲ, ನನ್ನ ಮುಂದೆ ಮಾತಾಡೋಕೆ ಹೆದರುತ್ತಿದ್ದವರೆಲ್ಲ ಇವತ್ತು ಒಬ್ಬೊಬ್ಬರಾಗಿ ತಲೆಗೊಂದು ಮಾತನಾಡೋ ಹಾಗೆ ಆಗೋಯ್ತಲ್ಲ ಅಂತ ಹೇಳಿ ತುಂಬ ಸಂಕಟ ಪಡ್ತಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ. ಅಮ್ಮ ಯಾಕಮ್ಮ ಅಳ್ತಿದ್ಯಾ, ನಿನ್ನ ಮಗಳು ಸೋತೋದ್ಲು ಅಂತಾನ, ದಯವಿಟ್ಟು ಅಳ್ಬೇಡ ಅಮ್ಮ, ಖಂಡಿತ ನಾನು ಸೋತಿಲ್ಲ, ಪ್ರತಿಯೊಂದನ್ನು ಕೂಡ ಸವಾಲಾಗಿ ಸ್ವೀಕರಿಸ್ತೀನಿ, ನಾನು ಆರಾಮಾಗಿ ಇದ್ದೀನಿ, ಖುಷಿಯಾಗಿದ್ದೀನಿ, ಏನೂ ಆಗಿಲ್ಲ ಅಮ್ಮ ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಅವ್ರು ಕೂಡ ದಯವಿಟ್ಟು ಸುನಂದವರೇ ಯೋಚನೆ ಮಾಡಬೇಡಿ, ಸಮಾಧಾನ ಮಾಡ್ಕೊಳ್ಳಿ, ಅವ್ರೇನೋ ಮಾತಾಡ್ತಾರೆ ಅಂತ ನೀವು ಯಾಕೆ ನೊಂದ್ಕೋತೀರಾ ಅಂತ ಅವರು ಕೂಡ ಸಮಾಧಾನ ಮಾಡ್ತಾರೆ. ಕಟ್ ಮಾಡಿ ನೋಡಿದ್ರೆ ಅತ್ತ ಕಡೆ ಕುಸುಮ ಅವರು ಮತ್ತು ಧರ್ಮ ಅಂಕಲ್ಲ ಮಾತನಾಡ್ತಿದ್ದಾರೆ. ಏನೆಲ್ಲ ಆಗೋಯ್ತು ಅಲ್ವಾ ಬೆಳಗ್ಗೆಯಿಂದ, ಇದನ್ನೆಲ್ಲ ನೆನೆಸ್ಕೋತಾ ಇದ್ರೆ ತುಂಬಾ ಯೋಚನೆ ಆಗುತ್ತೆ, ತುಂಬಾ ನೋವಾಗುತ್ತೆ. ಪಾಪ ಭಾಗ್ಯ ಬದುಕಲ್ಲಿ ಎಷ್ಟೆಲ್ಲ ಆಗೋಯ್ತು, ಏನು ಆಗಬಾರ್ದು ಅಂತ ಅಂದ್ಕೊಂಡಿದ್ವೋ ಅದೇ ಘಟಿಸ್ಬಿಡ್ತಲ್ವ ಅಂತ ಹೇಳ್ತಿದ್ರೆ ಏನು ಮಾಡೋಕ್ಕಾಗುತ್ತೆ? ಇದೆಲ್ಲ ನಮ್ಮ ಮಗನಿಂದ ಆಗಿತ್ತು, ಪಾಪ ಭಾಗ್ಯ ಅಂತ ಧರ್ಮ ಅಂಕಲ್ ಕೂಡ ಹೇಳ್ತಾ ಇರ್ತಾರೆ. ಅಷ್ಟರ ನಡುವೆ ಸುನಂದವ್ರು ಬರ್ತಾರೆ. ಬನ್ನಿ ಬಿಗ್ರೆ ಊಟ ಮಾಡಿ ಅಂತ ಹೇಳಿದಾಗ ನಮಗೆ ಹೊಟ್ಟೆ ಹಸಿವಾಗ್ತಿಲ್ಲ ಅಂತ ಹೇಳ್ತಾರೆ. ನಂತರ ದಯವಿಟ್ಟು ಬನ್ನಿ ಬಿಗ್ರೆ, ಬೆಳಗ್ಗೆ ಆಗತ್ತನ್ನ ನೆನಪು ಮಾಡಿಕೊಂಡು ಈ ರೀತಿ ಯೋಚನೆ ಮಾಡ್ತಿದ್ರ, ಸುಮ್ಮನೆ ಹೊಟ್ಟೆಗೆಲ್ಲ ಮೋಸ ಮಾಡಬಾರ್ದು, ಬನ್ನಿ ಅನ್ನೋಷ್ಟರಲ್ಲಿ ಇಲ್ಲಿ ಬರಲ್ಲ ಅಂತಾನೆ ಹೇಳ್ತಾರೆ. ಅಷ್ಟರಲ್ಲಿ ಭಾಗ್ಯ ಬರ್ತಾರೆ. ನೋಡಮ್ಮ, ನಿಮ್ಮತ್ತೆ ಬರ್ತಾ ಇಲ್ಲ, ನಿಮ್ಮತ್ತೆ ಮಾವ ಊಟಕ್ಕೆ ಕರೆದ್ರೆ ಅಂದಾಗ ಯಾಕೆ ನೀವು ಊಟಕ್ಕೆ ಬರಲೇಬೇಕು, ಯಾಕೆ ಬೆಳಗ್ಗೆ ಆಗಿದ್ದನ್ನು ನೆನಪು ಮಾಡ್ಕೋತಿದ್ದಾರ, ದಯವಿಟ್ಟು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡಿ, ನಾನು ಆರಾಮಾಗೇ ಇದ್ದೀನಿ, ನೀವು ಯಾಕೆ ಯೋಚನೆ ಮಾಡ್ತಿದ್ದೀರ ಅಂತ ಹೇಳ್ತಾರೆ. ಇಲ್ಲ ಅಮ್ಮ ಹೊಟ್ಟೆ ಹಸ್ವಾಗ್ತಿಲ್ಲ ಅಂದಾಗ ಹೌದಾ ಸರಿ ಆಯಿತು ಬಿಡಿ, ನಮಗೂ ಯಾರಿಗೂ ಹೊಟ್ಟೆ ಹಸ್ವಾಗ್ತಿಲ್ಲ, ನಾವು ಯಾರೂ ಕೂಡ ಊಟ ಮಾಡುವುದಿಲ್ಲ ಅಂತ ಭಾಗ್ಯ ಹೇಳ್ತಾರೆ. ನಂತರ ಎಲ್ಲರನ್ನ ಕೂಡ ಭಾಗ್ಯ ಕರ್ಕೊಂಡು ಹೋಗ್ತಾರೆ. ನಂತರ ಅಜ್ಜಿ ತಾತ ಬಂದರೆ ಎಷ್ಟು ಹೊಟ್ಟೆ ಹಸ್ವಾಗ್ತಿತ್ತು ಗೊತ್ತಾ, ನಿಮಗೋಸ್ಕರನೇ ಕಾಯ್ತಿದ್ದೆ ನಾನು ಅಂತ ತನ್ಮಯ್ ಹೇಳಿದಕ್ಕೆ ಹೌದಾ ಪುಟ್ಟ, ನಮಗೋಸ್ಕರನೇ ಕಾಯ್ತಿದ್ಯಾ ಗುಂಡಣ್ಣ ನೀನು ಅಂತ ಅಜ್ಜಿ ತಾತ ಹೇಳ್ತಾರೆ. ಹೌದೌದು ನಿಮಗೋಸ್ಕರ ಕಾಯ್ತಿದ್ದ, ನೀವು ಬರದೆ ಊಟ ಹಾಕೋದಿಲ್ವಲ್ಲ, ನೀವು ಬೇಗ ಬಂದರೆ ಊಟ ಮಾಡ್ಬೋದು ಅಂತ ಅಂತ ತನ್ವಿ ಕೂಡ ಹೇಳ್ತಾಳೆ. ನಂತರ ಈ ಕಡೆ ಹೌದು ಅಮ್ಮ ಯಾರು ಅಡುಗೆ ಮಾಡಿದ್ದು ಅಂತ ಗುಂಡಣ್ಣ ಕೇಳಿದ ತಕ್ಷಣ ಪೂಜಾ ಮತ್ತು ಸುಂದರಿ ಅವರು ನಾವಿಬ್ಬರೇ ಸೇರ್ಕೊಂಡು ಅಡುಗೆ ಮಾಡಿದ್ದು ಅಂತ ಹೇಳ್ತಾರೆ. ಏನು ನೀವು ಅಡುಗೆ ಮಾಡಿದ್ದ, ಹಾಗಿದ್ರೆ ಅಮ್ಮ ಫೋನ್ ಇದ್ರೆ ಕೊಡ್ತೀಯ ಅಂದಾಗ ಯಾಕೆ ಅಂತ ಕೇಳ್ತಾರೆ ಭಾಗ್ಯ. ಯಾಕೆ ಅಂದರೆ ಇವರಿಬ್ಬರು ಅಡುಗೆ ಮಾಡಿರೋ ತಿನ್ನೋಕ್ಕಾಗೋದಿಲ್ಲ ಅಲ್ವಾ, ಅದಕ್ಕೆ ಫುಡ್ ಆರ್ಡರ್ ಮಾಡ್ಕೊಳ್ಳೋಣ ಅಂತ ತನ್ವಿ ಕೂಡ ಹೇಳ್ತಾರೆ. ಏನು ನಾವಿಬ್ಬರು ಅಡುಗೆ ಮಾಡಿದ್ರೆ ಊಟ ಮಾಡೋಕ್ಕಾಗಲ್ವಾ ನಿನ್ನ ಕೈಲಿ ಅಂತ ಪೂಜಾ ಮತ್ತು ಸುಂದ್ರಿ ಅವರು ಹೇಳಿದ್ದಕ್ಕೆ ಹೌದು ಅವತ್ತು ಎಲ್ಲಿಂದ ತರಿಸಿದ್ರಿ, ಎಲ್ಲಿಂದ ಇಂಪೋರ್ಟ್ ಮಾಡ್ಕೊಂಡಿದ್ರಿ ಚಪಾತಿನ ಅಂತ, ಚಪಾತಿನೇ ನೋಡಿರಲಿಲ್ಲ ನಾವು ಗೊತ್ತಾ ಅಂತ ಹೇಳ್ತಿದ್ದಾಗೆ ನಮ್ಮ ಊಟನೇ ಆಡ್ಕೋತೀಯ ಅಂತ ಪೂಜಾ ಮಕ್ ನಗ್ತಾ ಆಡ್ತಾ ಇರ್ತಾರೆ. ಇದನ್ನೆಲ್ಲ ನೋಡಿದ್ದೆ ಎಷ್ಟು ಖುಷಿಯಾಗಿದ್ದಾರಲ್ವ ಮಕ್ಕಳು. ಈ ಒಂದು ಖುಷಿ ಯಾವತ್ತೂ ಇವ್ರಿಗೆ ಹೀಗೆ ಇರಬೇಕು, ಭಾಗ್ಯ ಮಕ್ಕಳು ಖುಷಿಯಾಗಿರಬೇಕು. ಆದರೆ ಇದ್ರ ಜೊತೆ ಇದನ್ನ ನೋಡಿಕೊಂಡು ಜೊತೆಲಿರೋ ಅದೃಷ್ಟ ನಮ್ಮ ಮಗ ತಂದಿಲ್ಲ ಅಲ್ವ ರೀ ಅಂತ ಹೇಳ್ತಿದ್ರೆ ಇದನ್ನೆಲ್ಲ ಅವನೇ ಮಾಡ್ಕೊಂಡಿದ್ದಲ್ವ ಅಂತ ಧರ್ಮ ಅಂಕಲ್ ಕೂಡ ಹೇಳ್ತಿದ್ದಾರೆ. ಅದಕ್ಕೆ ಈ ಕಡೆ ಕುಸುಮ ಆಂಟಿ ಭಾಗ್ಯ ಇಲ್ಲ ಅಂದರೆ ನಮ್ಮ ಮಗನ ಬದುಕು ಸರ್ವನಾಶ ಆಗ್ಬಿಡುತ್ತೆ ಅಂತ ತುಂಬ ನೊಂದ್ಕೊಂಡಾಗ ಯಾಕೆ ನೊಂದ್ಕೋತೀಯ ಕುಸುಮ, ಅದು ಅವನ ಹಣೆ ಬರ, ಅವನೇ ಮಾಡ್ಕೊಂಡಿದ್ದು. ಈಗ ನಮಗೆ ಭಾಗ್ಯ ಬಿಟ್ಟರೆ ಮಗದೇನೇನೂ ಇಲ್ಲ, ಭಾಗ್ಯ ಚೆನ್ನಾಗಿರ್ಬೇಕಷ್ಟೆ, ಅವಳು ಖುಷಿಯಾಗಿರ್ಬೇಕಷ್ಟೇ ಅಂತ ಹೇಳ್ತಾರೆ. ನಂತರ ಈ ಕಡೆ ಭಾಗ್ಯ ಸರಿ ಎಲ್ಲ ಊಟ ಮಾಡೋಣ ಟೈಮ್ ಆಗ್ತದೆ ಅಂತ ಹೇಳಿದಾಗ ಅಮ್ಮ ನಂಗೆ ಊಟ ಬೇಡ, ನೀನು ನಮ್ಗೆ ಯಾರಿಗೂ ಬಡಿಸ್ಬೇಡ, ನೀನೇ ಕೈ ತುತ್ತು ಕೊಡ್ತೀಯಾ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಎಲ್ರಿಗೂ ಕೂಡ ಭಾಗ್ಯ ಪ್ರೀತಿಯಿಂದ ಕೈ ತುತ್ತನ್ನು ಕೊಡ್ತಾರೆ. ಎಲ್ಲರೂ ಕೂಡ ಪ್ರೀತಿಯಿಂದ ಕೈ ತುತ್ತನ್ನು ತಿಂತಾರೆ. ನಂತರ ಈ ಕಡೆ ಕುಸುಮ ಮತ್ತು ಧರ್ಮ ಅಂಕಲ್ ಇಬ್ರಿಗೂ ಕೂಡ ರೂಮಲ್ಲಿ ಮಲ್ಕೋಬೇಕು. ಅವ್ರಿಗೆ ಈ ಒಂದು ಮನೆಯಲ್ಲಿ ನಮಗೋಸ್ಕರ ಎಷ್ಟೆಲ್ಲ ಸೌಕರ್ಯ ಮಾಡಿಕೊಡ್ತಿದ್ದಾರೆ ಅಂತ ಅನ್ಕೋತಿದ್ದಾರೆ. ಈ ಕಡೆ ಭಾಗ್ಯ ಹತ್ರ ನಿನ್ನ ಋಣನ ಹೇಗೆ ತೀರಿಸ್ಬೇಕು? ಮನೆ ಚಿಕ್ಕದಾದ್ರೂ ಮನಸ್ಸು ಎಷ್ಟು ದೊಡ್ಡದು, ನಿನಗೆ ಕಷ್ಟ ಇದೆ ಅಂಥದ್ರಲ್ಲಿ ನಾವುಗಳು ಬೇರೆ ಅಂದಾಗ ಏನು ಮಾತಾಡ್ತಿದ್ರ ಅತ್ತೆ ಮಾವ? ಈ ರೀತಿ ಮಾತಾಡ್ತಿದ್ರಲ್ಲ, ನನಗೋಸ್ಕರ ನಿಮ್ಮ ಮಗನ ಬಿಟ್ಟು ಬಂದವ್ರು ನೀವು, ನಿಮ್ಮನ್ನು ನೋಡ್ಕೋಬೇಕಾಗಿರೋದು ನನ್ನ ಕರ್ತವ್ಯ, ಜವಾಬ್ದಾರಿ. ಅದ್ರಲ್ಲಿ ಏನಿದೆ? ಏನೇ ಬಂದರೂ ಎಲ್ಲ ಒಟ್ಟಿಗೆ ಇದ್ದು ಎದುರಿಸೋದಲ್ವ? ನೀವು ನನ್ನ ಜೊತೆ ಇದ್ರಲ್ವ? ಅದಕ್ಕಿಂತ ಮತ್ತಿನ್ನೇನು ನನಗೆ ಬೇಡ. ಎಲ್ಲವನ್ನ ಕೂಡ ನಾನು ಧೈರ್ಯವಾಗಿ ಎದುರಿಸ್ತೀನಿ ಅಂತ ಹೇಳ್ತಾರೆ. ಬೆಳಗ್ಗೆ ಆಗ್ತದಾಗೆ ಭಾಗ್ಯ ಬದುಕಲ್ಲಿ ಹೊಸ ಬದುಕಿನ ಹೊಸ ಹಾದಿ, ಹೊಸ ಕನಸನ್ನು ಹೊತ್ತು ಶುರುವಾಗ್ತದೆ. ಆತ ಕಡೆ ತಾಂಡವ್ ಬದುಕಲ್ಲಿ ದುರಂತನೇ ಇನ್ನೇನೇ ಇದ್ರೂ ಕೂಡ, ಯಾಕಂದರೆ ಇಲ್ಲಿ ತಾಂಡವ್ ಶ್ರೇಷ್ಠ ನಡುವಿನ ಸಂಬಂಧ ಏನೇ ಇದ್ರೂ ಅವರಿಬ್ಬರು ನಡುವೆ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ಶ್ರೇಷ್ಠ ಅಂತೂ ಹಠ ಮಾರಿ ತಾಂಡವ್ಗೆ ಹೆಣ್ಣು ಮಕ್ಕಳು ಅಂದ್ರೇ ಏನೋ ಒಂಥರ ಕಡೆಗಣನೆ, ಗಂಡಸು ಅನ್ನುವ ಅಹಂಕಾರ. ಬಟ್ ಶ್ರೇಷ್ಠಗೆ ಅದು ಯಾವುದೂ ಇಷ್ಟ ಇಲ್ಲ. ಇಬ್ಬರ ನಡುವೆ ಸಾಕಷ್ಟು ಹಗ್ಗ ಜುಗ್ಗಾಟ ಬರುತ್ತೆ. ಬಟ್ ಇತ್ತ ಕಡೆ ಭಾಗ್ಯ ತನ್ನ ಹೊಸ ಬದುಕನ್ನು ಶುರು ಮಾಡುವ ಸಮಯದಲ್ಲಿ ಈ ಕಡೆ ತನ್ವಿ ಕಾಲೇಜ್ಗೆ ಹೋಗಿದ್ದಾಳೆ. ಕಾಲೇಜ್ನಲ್ಲಿ ಫ್ರೆಂಡ್ಸ್ ಎಲ್ಲ, ಈ ತನ್ವಿ ಅಂತಿದ್ದಾಳಲ್ಲ, ಅವರಪ್ಪ ಅಮ್ಮ ಡಿವೋರ್ಸ್ ಆಗಿಬಿಟ್ರಂತೆ, ಗಲಾಟೆ ಮಾಡ್ಕೊಂಡು ದೂರ ಆಗೋದ್ರಂತೆ ಅಂತ ಹೇಳ್ತಿದ್ದಾರೆ. ಈ ಮಾತನ್ನು ಕೇಳಿ ತನ್ವಿಗೆ ತುಂಬ ಸಿಟ್ಟು ಬರುತ್ತೆ, ಕೋಪ ಬರುತ್ತೆ. ಈಗ ನಿಮ್ಮ ಇಂಗ್ಲೀಷ್ ಬರ್ದಿರ್ತಕ್ಕಂಥ ಅಮ್ಮ ಏನು ಮಾಡಿ ಅಂತ ಹೇಳಿ ತನ್ವಿನ ರೇಗಿಸ್ತಿದ್ದಾರೆ ಅಲ್ಲಿರ್ತಕ್ಕಂಥ ಫ್ರೆಂಡ್ಸ್ ಕಾಲೇಜ್ನಲ್ಲಿ. ಇದರಿಂದ ತನ್ವಿ ರೆಬಲ್ ಆಗ್ತಿದ್ದಾಳೆ, ತನ್ವಿ ರೌಡಿಯಾಗಿ ಬದಲಾಗ್ತಿದ್ದಾಳೆ. ಕೈಯಲ್ಲಿ ಹಾಕಿ ಹಿಡ್ದಿದ್ದ ನಮ್ಮಮ್ಮನ ಬಗ್ಗೆ ಏನಾದರೂ ಈ ರೀತಿ ಮಾತಾಡಿದ್ರೆ ಏನು ಮಾಡ್ತೀನಿ ಅಂತ ಗೊತ್ತಾ? ನಿಮ್ಮನ್ನು ಹುಟ್ಟಲಿಲ್ಲ ಅಂತ ಅನ್ನಿಸ್ಬಿಡ್ತೀನಿ ಅಂತ ಹೇಳೋದ್ರ ಮುಖಾಂತರ ಹಾಕಿ ಸ್ಟಿಕ್ನ ತೊಗೊಂಡಿದ್ದೆ. ಎಲ್ಲರಿಗೂ ಕೂಡ ಮಾತಾಡ್ದವ್ರಿಗೆ ಹಾಗೆ ರಪ್ಪ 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 ಅಂತ ಹೇಳಿ ಬೀಸಿ ಎಲ್ಲರ ಕೈ ಕಾಲನ್ನ ಕೂಡ ಮುರಿದು ಬಿಡ್ತಾಳೆ. ಇದು ಪ್ರಿನ್ಸಿಪಲ್ ತನಕ ಹೋಗುತ್ತೆ. ಪ್ರಿನ್ಸಿಪಲ್ ಅಂತೂ ಇಲ್ಲಿ ತನ್ವಿನ ಫ್ರೆಂಡ್ಸ್ ಎಲ್ಲರನ್ನೂ ಕೂಡ ಕರೆದು ತಾಕೀತು ಮಾಡ್ತಿದ್ದಾರೆ, ಎಚ್ಚರಿಕೆ ಕೊಡ್ತಿದ್ದಾರೆ, ವಾರ್ನ್ ಮಾಡ್ತಿದ್ದಾರೆ. ಇದರ ನಡುವೆ ಭಾಗ್ಯಗೆ ಕಾಲ್ ಮಾಡಿದ್ದೆ, ನಿಮ್ಮ ಮಗಳು ಹಾಕಿ ಸ್ಟಿಕ್ನ ತಗೊಂಡಿದ್ದೆ, ಅವಳ ಕ್ಲಾಸ್ಮೇಟ್ಸ್ಗೆಲ್ಲ ಹೇಗೆ ಹೊಡೆದಾಕಿದಾಳು ಗೊತ್ತಾ ಅಂತ ಹೇಳಿ ಕಂಪ್ಲೇಂಟ್ ಮಾಡ್ತಿದ್ರೆ ಈ ಮಾತನ್ನ ಕೇಳಿದ್ದೆ ಭಾಗ್ಯ ಶಾಕ್ ಆಗ್ತಿದ್ದಾರೆ, ಕಾಲೇಜ್ಗೆ ಓಡಿ ಬರ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಈ ಸವಾಲನ್ನು ಭಾಗ್ಯ ಹೇಗೆ ಸ್ವೀಕರಿಸ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.